1 ಕೋಟಿಗೆ ಬೇಡಿಕೆ ಇಟ್ಟ ಬಗ್ಗೆ ವಿಶಾಲ್ ಎಂಬುವರಿಂದ ದೂರು ನೀಡಲಾಗಿದೆ. ವಿಶಾಲ್ ತಂದೆ ರಿಕಬ್ ಚಂದ್ ಸಿಂಘ್ವಿ ಎಂಬುವರಿಗೆ ಬೆದರಿಕೆ ಬರಲಾಗಿದೆಯಂತೆ. ವಾಟ್ಸಪ್ ಕರೆ ಮಾಡಿ ಬೆದರಿಕೆಯನ್ನು ಹಾಕಿದ್ದಾರೆ ಆರೋಪಿಗಳು. 92202 ಈ ನಂಬರ್ನಿಂದ ವಾಟ್ಸಪ್ ಕರೆ ಬಂದಿದೆ. ಜುಲೈ 8ರ ರಾತ್ರಿ 8:55ಕ್ಕೆ ಕರೆ ಮಾಡಿದ್ರು ಆರೋಪಿಗಳು. ಬಳಿಕ 1 ನಿಮಿಷ ಬಿಟ್ಟು 8:56ಕ್ಕೆ ಮತ್ತೊಮ್ಮೆ ಕರೆ ಮಾಡಿದ್ದಾರೆ. ಈ ವೇಳೆ ದೂರುದಾರ ವಿಶಾಲ್ ಕುಮಾರ್ನಿಂದ ಕರೆ ಸ್ವೀಕರಿಸಲಾಗಿದೆ. ಹಣ ಕೊಡದೇ ಇದ್ರೆ ಕಿಡ್ನಾಪ್ ಮಾಡೋದಾಗಿ ಬೆದರಿಕೆ ಹಾಕಲಾಗಿದೆ. ಈ ಬಗ್ಗೆ ವಿಶಾಲ್ ಕುಮಾರ್ನಿಂದ ಪೊಲೀಸರಿಗೆ ದೂರನ್ನ ನೀಡಲಾಗಿದೆ. ನೋಡಿ, ವಾಟ್ಸಪ್ ಕಾಲ್ ಮತ್ತು ಮೆಸೇಜಸ್ ಬಂದಿದೆ. ವಾಟ್ಸಪ್ ಕಾಲ್ನಲ್ಲಿ ಹಣ ಕೊಡಬೇಕು ಅಂತ 1 ಕೋಟಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರಂತೆ. ಅಕಸ್ಮಾತ್ ಹಣ ಕೊಡ್ಲಿಲ್ಲ ಅಂತಂದ್ರೆ ಕಿಡ್ನಾಪ್ ಮಾಡಬೇಕಾಗತ್ತೆ ಅನ್ನುವಂಥ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಇದು TV5 ಕನ್ನಡದ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ವಿಶಾಲ್ ಎಂಬುವವರು ಇದೀಗ ದೂರನ್ನ ನೀಡಿದ್ದಾರೆ. ಅವರ ತಂದೆಗೆ ಕರೆ ಬಂದಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ವಾಟ್ಸಪ್ ಮುಖಾಂತರವಾಗಿ ಕರೆ ಮಾಡಿ 1 ಕೋಟಿಗೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಎನ್ನುವುದನ್ನು ಹೇಳಲಾಗ್ತಾ ಇದೆ. ಇದೀಗ ಪೊಲೀಸರಿಗೆ ದೂರನ್ನ ನೀಡಿದ್ದು ತನಿಖೆಯನ್ನ ಪ್ರಾರಂಭಿಸಲಾಗಿದೆ. ಸೊ ವಾಟ್ಸಪ್ ಮುಖಾಂತರವಾಗಿ ಕಾಲ್ ಬಂದಿರೋದು, ಯಾಕೆ ಇವರನ್ನೇ ಟಾರ್ಗೆಟ್ ಮಾಡಿದ್ರು ಅನ್ನೋದು ಕೂಡ ಪ್ರಶ್ನೆ. ಇವರು ಉದ್ಯಮಿ ಅನ್ನೋದು ಎಲ್ರಿಗೂ ಗೊತ್ತಿದೆ, ಬಟ್ ಅದರಲ್ಲೂ ಬೆಂಗಳೂರಿನ ಉದ್ಯಮಿಯನ್ನೇ ಯಾಕೆ ಸೆಲೆಕ್ಟ್ ಮಾಡಿರಬಹುದು ಅನ್ನೋದು ಕೂಡ ಪ್ರಶ್ನೆ. 1 ಕೋಟಿ ಹಫ್ತಾಗೆ ಡಿಮ್ಯಾಂಡ್ ಇಟ್ಟು ಕರೆಯನ್ನ ಮಾಡಿರೋದು. ಅಕಸ್ಮಾತ್ ಹಣವನ್ನು ಏನಾದರೂ ಕೊಡ್ಲಿಲ್ಲ ಅಂತ ಅಂದ್ರೆ ಕಿಡ್ನಾಪ್ ಮಾಡಬೇಕಾಗತ್ತೆ ಅನ್ನುವಂಥ ಬೆದರಿಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಹಾಕಲಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಪುತ್ರ ಇದೀಗ ದೂರನ್ನ ನೀಡಲಾಗಿದೆ. ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಕರಣವನ್ನು ದಾಖಲಿಸಿದ್ದಾರೆ. ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನ ಬೆದರಿಕೆ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಶೇಷಾದ್ರಿಪುರಂ ಪೊಲೀಸರಿಂದ 4 ಆರೋಪಿಗಳನ್ನ ಬಂಧಿಸಲಾಗಿದೆ. ಮೊಹಮ್ಮದ್ ರಫೀಕ್, ಶಿಶುಪಾಲ್ ಸಿಂಗ್, ವಂಶ್ ಸಚ್ದೇವ್, ಅಮಿತ್ ಚೌಧರಿಯನ್ನ ಬಂಧಿಸಿದ್ದಾರೆ. ತಿಹಾರ್ ಜೈಲಿನಲ್ಲಿದ್ದಾಗ ಆರೋಪಿಗಳು ಒಬ್ಬರಿಗೊಬ್ಬರು ಪರಿಚಯ. ಆರೋಪಿ ಮೊಹಮ್ಮದ್ ರಫೀಕ್ ಬೆಂಗಳೂರಿನ ಮಾವಳ್ಳಿ ನಿವಾಸಿ. ಮೊಹಮ್ಮದ್ ರಫೀಕ್ ವಿರುದ್ಧ ದೆಹಲಿಯಲ್ಲೂ ಪ್ರಕರಣ ದಾಖಲಾಗಿತ್ತು. ಆಗ ದೆಹಲಿಯ ತಿಹಾರ್ ಜೈಲಿನಲ್ಲಿ ಆರೋಪಿಗಳು ಒಬ್ಬರಿಗೊಬ್ಬರು ಪರಿಚಯ ಅನ್ನೋದು ಗೊತ್ತಾಗ್ತಾ ಇದೆ. ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ಗೂ ಬಂಧಿತರಿಗೂ ಸಂಬಂಧವೇ ಇಲ್ಲ. ಬಿಷ್ಣೋಯ್ ಹೆಸರು ಹೇಳ್ಕೊಂಡು ಸುಲಿಗೆ ಮಾಡೋದಕ್ಕೆ ಯತ್ನಿಸಿರೋದು. ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆದಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಸುಳ್ಳು ಹೆಸರು ಹೇಳ್ಕೊಂಡಿರೋದು. ಆ ಗ್ಯಾಂಗ್ಸ್ಟರ್ ಅಂದ್ರೆ ಒಂದು ಭಯ, ಅದರ ಜೊತೆಗೆ ಅನೇಕ ಪ್ರಕರಣಗಳಲ್ಲಿ ಭಾಗಿ ಕೂಡ ಆಗಿದ್ದಾರೆ. ಅವರ ಹೆಸರನ್ನ ಹೇಳ್ಕೊಳ್ಳಲಾಗಿದೆ, ಅಂದ್ರೆ ಆ ಟೀಮ್ನ ಹೆಸರನ್ನ ಇಲ್ಲಿ ಹೇಳ್ಕೊಳ್ಳಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಬಗ್ಗೆ ಡೀಟೇಲ್ಸ್ ಏನಿದೆ, ಪ್ರಕರಣದ ಹಿನ್ನೆಲೆ, ಸದ್ಯದ ಬೆಳವಣಿಗೆ?
ನೀತಿ ಏನು ಶೇಷಾದ್ರಿಪುರಂ ಪೊಲೀಸರು 4 ಜನ ಪ್ರಮುಖ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ದೆಹಲಿಗೆ ತೆರಳಿ ನಾಲ್ವರನ್ನು ಬಂಧಿಸಿ ಕರೆತರಲಾಗಿದೆ. ಪ್ರಮುಖವಾಗಿ ಏನಂತ ಹೇಳಿದ್ರೆ, ಬೆಂಗಳೂರಿನ ಉದ್ಯಮಿಯವರಿಗೆ ಫೋನ್ ಮಾಡಿ ನಾನು ಲಾರೆನ್ಸ್ ಬಿಷ್ಣೋಯ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ನನ್ಗೆ 1 ಕೋಟಿ ಹಣವನ್ನು ಕೊಡಬೇಕು, ನಿಮ್ದು ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ, ಹಣ ಕೊಡದೆ ಹೋದ್ರೆ ನನ್ನ ಮಗ ವಿಶಾಲ್ನ ನಾನು ಕಿಡ್ನಾಪ್ ಅನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ ಆತನಿಗೆ ಏನು ಉದ್ಯಮಿಯೊಬ್ಬರಿಗೆ ಕರೆ ಬರುತ್ತೆ. ಇದಾದ ಬಳಿಕ ಅವರು ತಕ್ಷಣ ಅದನ್ನ ನೋಡಿ ಮೊದಲು ಗಾಬರಿ ಆಗ್ತಾರೆ. ಸೊ ಇದಾದ ನಂತರ ಆತ 8:56ಕ್ಕೆ 5ಕ್ಕೆ ಫೋನ್ ಮಾಡಿ 1 ನಿಮಿಷ ಬಿಟ್ಟು 8:56ಕ್ಕೆ ಪುನಃ ಕರೆಯನ್ನ ಮಾಡ್ತಾರೆ. ಕರೆಯನ್ನ ಮಾಡಿ ಅವರೊಟ್ಟಿಗೆ ಮತ್ತೆ ಹಣಕ್ಕೆ ಬೇಡಿಕೆಯನ್ನು ಇಡುವಂಥದ್ದು ಮತ್ತು ಬೆದರಿಕೆಯನ್ನು ಹಾಕುವಂತ ಕೆಲಸಗಳಾಗ್ತದೆ. ಇದಾದ ಬಳಿಕ ತಕ್ಷಣ ಅವರು ಶೇಷಾದ್ರಿಪುರಂ ಪೊಲೀಸರಿಗೆ ದೂರನ್ನು ಕೊಟ್ಟಿರುವಂತದ್ದು. ದೂರನ್ನ ಆಧರಿಸಿ ಸದ್ಯ ಪೊಲೀಸರಿಗಾಗಲೇ ನಾಲ್ವರು ಏನು ಮೊಹಮ್ಮದ್ ರಫೀಕ್ ಇರ್ಬೋದು, ಚೌಧರಿ ಇರ್ಬೋದು, ಅಮಿತ್ ಇರ್ಬೋದು, ಸೊ ಒಟ್ಟು 4 ಜನ ಆರೋಪಿಗಳನ್ನ ಬಂಧಿಸಿ ಕರೆತರಲಾಗಿದೆ. ಈ ಆರೋಪಿಗಳೆಲ್ಲರೂ ಕೂಡ ದೆಹಲಿಯಲ್ಲಿ ಪ್ರಕರಣವೊಂದರಲ್ಲಿ ಭಾಗಿಯಾಗಿದ್ರು. ಅಲ್ಲಿ ಬಂಧನವಾಗಿ ಜೈಲ್ಗೆ ಒಳಗಾದ್ರು, ಸಿಕ್ಕಾಕೊಂಡಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಬಂಧನಕ್ಕಾಗಿದ್ರು. ಆ ಸಂದರ್ಭದಲ್ಲಿ ಬೆಂಗಳೂರು ಮೂಲದ ಮಾವಳ್ಳಿಯ ರಫೀಕ್ ಅಂತ ಏನಿದ್ದಾನೆ, ಈತ ಕೂಡ ದೆಹಲಿಯಲ್ಲಿ ಈತನ ಮೇಲೆ ಒಂದು ಪ್ರಕರಣ ದಾಖಲಾಗಿರುತ್ತೆ. ಅಲ್ಲೇ ಈತ ಬಂಧನವಾಗಿರ್ತಾನೆ. ಸೊ ಆ ಸಂದರ್ಭದಲ್ಲಿ Lawrence Bishnoi gang ಏನಿದೆ ಅವರೆಲ್ಲರೂ ಕೂಡ ನಮ್ಗೆ ಪರಿಚಯ ಅಂತ ಹೇಳಿ ಒಬ್ರಿಗೊಬ್ರು ಏನು ಪರಿಚಯ ಆಗಿದ್ದಾರೆ ಅಂತ ಆತ ಕೂಡ ಹೇಳ್ಕೊಂಡಿರ್ತಾನೆ. ಸೊ ಹೀಗಾಗಿ ಈತ ಏನು ಈ ಆರೋಪಿಗಳ ಜೊತೆ ಕೈ ಸೇರಿಸ್ಕೊಂಡು ಇವ್ರಿಗೆ ವಾಟ್ಸ್ಆಪ್ ಕರೆ ಮುಖಾಂತರ ಹಣಕ್ಕೆ ಬೇಡಿಕೆಯನ್ನ ಇಟ್ಟು ಏನು ಥ್ರೆಟ್ನಿಂಗ್ ಅನ್ನ ಮಾಡಿದ್ರು. ಈ ಸಂಬಂಧ ಬೆಂಗಳೂರು ಪೊಲೀಸರು ಸದ್ಯ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸ್ತಾ ಇರುವಂತದ್ದು. ನಿನ್ನೆಷ್ಟೇ ಆರೋಪಿಗಳ ಬಂಧನ ಆಗಿ ನ್ಯಾಯಾಲಯಕ್ಕೆ ಏನು ಹಾಜರುಪಡಿಸಲಾಯಿತು. ಹಾಜರುಪಡಿಸಿ ಹೆಚ್ಚಿನ ವಿಚಾರಣೆಗೆ ಆರೋಪಿಗಳನ್ನು ಸದ್ಯ ಶೇಷಾದ್ರಿಪುರಂ ಪೊಲೀಸರು ನಾಲ್ವರನ್ನು ಕೂಡ ವಶಕ್ಕೆ ಪಡ್ಕೊಂಡಿರುವಂತದ್ದು. ಸೊ ಮುಂದಿನ ವಿಚಾರಣೆ ವೇಳೆ ನಿಜಕ್ಕೂ ಇವರು ಬಿಷ್ಣೋಯ್ ಗ್ಯಾಂಗ್ ಅವರ ಇಲ್ಲ ಆತನ ಹೆಸರನ್ನ ಹೇಳ್ಕೊಂಡು ಹಣ ಮಾಡ್ಲಿಕ್ಕೆ ಈ ರೀತಿಯಾಗಿ ಬೆದರಿಕೆಯನ್ನ ಹಾಕಿದ್ರೆ ಈ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಬೆಂಗಳೂರಿನಾದ್ಯಂತ ಬಿಷ್ಣೋಯ್ ಗ್ಯಾಂಗ್ನ ಇತ್ತೀಚೆಗೆ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಲಾಡ್ಜ್ಗಳಿರ್ಬೋದು, ಬೇರೆ ಬೇರೆ ಕಡೆಯಾಗಿ ಸಿಸಿಬಿ ಪೊಲೀಸರು ಮತ್ತು ಎಲ್ಲರೂ ಕೂಡ ಒಂದು ಶೋಧವನ್ನ ನಡೆಸ್ತಾ ಇರುವಂತದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.